ಕಾಪಾಡು ಕಾಪಾಡು ದೇವನೇ, ನೀ ಕಾಪಾಡು ಶ್ರೀ ಶನಿ ದೇವನೇ. ಕಾಪಾಡು.
ಬೆಂಗಳೂರು ನಗರದ ಮುನೇಶ್ವರ ಬ್ಲಾಕ್ನಲ್ಲಿರುವ ಶ್ರೀ ಗುರುಶನೇಶ್ವರಸ್ವಾಮಿ ದೇವಾಲಯದಲ್ಲಿ ಮೂವತ್ತೈದನೇ ವರ್ಷದ ಮಹಾಶಿವರಾತ್ರಿಯ ವಾರ್ಷಿಕೋತ್ಸವ ಪ್ರಯುಕ್ತ ವ್ಯವಸ್ಥಾಪಕರಾದ ಮಾತಾಶ್ರೀ ಹೊನ್ನದೇವಿಯವರು ಹಾಗೂ ಶ್ರೀ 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 ಡಾಕ್ಟರ್ ಭಾನುನಾಥ ಸ್ವಾಮೀಜಿರವರ ಅಧ್ಯಕ್ಷತೆಯಲ್ಲಿ ಅನ್ನದಾಸೋಹವನ್ನು ಏರ್ಪಡಿಸಲಾಗಿತ್ತು. ಜೊತೆಯಲ್ಲಿ ಮುತ್ತಿನ ಪಲ್ಲಕ್ಕಿ, ನಾದಸ್ವರ, ವೀರಭದ್ರ ಕುಣಿತ, ಡೊಳ್ಳು ಕುಣಿತ, ಪೂಜಾ ಕುಣಿತ, ಚಂಡೆವಾದ್ಯ ಇವೆಲ್ಲವನ್ನ ಮಾಡುವುದರ ಜೊತೆಗೆ ಅದ್ಧೂರಿಯಾಗಿ ಶಿವರಾತ್ರಿ ಹಬ್ಬವನ್ನು ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಭಕ್ತಾದಿಗಳು ದೇವರ ಕೃಪೆಗೆ ಪಾತ್ರರಾದರು.
ದೇವನೇ.
ನೋಡಿ, ಭಕ್ತಾದಿಗಳಿಗೆ ನಾನು ಇವತ್ತು ಹೇಳೋದಿಷ್ಟೇ, ಇವತ್ತು ಅವರೊಂದು ಪ್ರೀತಿ ವಾತ್ಸಲ್ಯ ನಮ್ಮ ಮೇಲೆ ಇಟ್ಟಿರೋದ್ರಿಂದ ಇವತ್ತು ಈ ಮಹಾಶಿವರಾತ್ರಿಯಲ್ಲಿ ಅನ್ನದಾನವನ್ನು ನಡೆಸಬೇಕಾದ್ರೆ ಅವರೇ ಕಾರಣ, ನಾವಲ್ಲ. ಅರ್ಥವಾಯ್ತು? ನಾವೇನಿದ್ರು ಇರ್ತಕ್ಕಂಥದ್ದು ಒಂದು ಇದಿದ್ದಂಗೆ ಅಷ್ಟೇ. ಅರ್ಥವಾಯ್ತಾ? ಇವತ್ತು ಅನ್ನದಾನಕ್ಕೆ ಕಾರಣವಾಗಿರೋರು ಯಾರು? ಭಕ್ತರು. ಆ ಭಕ್ತರಿಂದ ಇವತ್ತು ಇಷ್ಟರ ಮಟ್ಟಿಗೆ ನಡೀತಾ ಇದೆ. ಸುಮಾರು ಮೂವತ್ತೈದು ವರ್ಷಗಳಿಂದ ಅವರೇ ನಿಂತು ಎಲ್ಲವನ್ನು ಆಡ್ಕೊಂಡಿರುವಾಗ ನಾವೊಂದು ಊರುಗೋಲು ಇದ್ದಂಗೆ ಅವರಿಗೆ. ಯಾಕೆಂದ್ರೆ ಒಂದು ಊರುಗೋಲು ಇರಬೇಕಲ್ಲ ಒಬ್ಬರಿಗೆ, ಆ ರೀತಿಗೋಸ್ಕರ ಇವತ್ತು ನಡೆಸ್ಕೊಂಡು ಹೋಗ್ತಾವ್ರೆ. ಏನಿವತ್ತು ತೊಂದರೆ ಇಲ್ಲ, ಆನಂದವಾಗಿ ನಡೀತಾ ಇದೆ, ಸಂತೋಷವಾಗಿ. ಇವತ್ತೆಲ್ಲ ಭಕ್ತಾದಿಗಳು ಸಹ ಚೆನ್ನಾಗಿರ್ತಕ್ಕಂಥ ಇವತ್ತು ಅನ್ನತರ್ಪಣೆ ಚೆನ್ನಾಗಿದೆ, ಊಟ ಚೆನ್ನಾಗಿದೆ ಎಲ್ಲ ಅಂತ ಇರುತ್ತೆ ಹೇಳ್ತಾರೆ. ಅದೇ ನಮಗೊಂದು ಸಂತೋಷವಾದ್ದರಿಂದ ಇವತ್ತು ಶ್ರೀ ಗುರುಶನೇಶ್ವರಸ್ವಾಮಿ ದೇವಾಲಯದಲ್ಲಿ ಇವತ್ತು ನಿನ್ನೆಯಿಂದ ಭಾರಿ ಜನಸಂಖ್ಯೆಯಲ್ಲಿ ಸೇರಿಕೊಂಡು ಸೇವೆಗಳನ್ನ ಮಾಡಿ ಇವತ್ತು ಅನ್ನದಾನದ ಒಂದು ಇದನ್ನು ನಡೆಸ್ಕೊಂಡು ಇವತ್ತು ಆ ಭಕ್ತಾದಿಗಳೇ ನಿಂತ್ಕೊಂಡು ಎಲ್ಲರೂ ಅನ್ನ ಬಡಿಸೋದೇ ಆಗಲಿ, ಒಂದು ಇದೇ ಮಾಡೋದೇ ಆಗಲಿ ಎಲ್ಲ ಅವರೇ ಮಾಡ್ತಾಯಿದ್ದಾರೆ. ಇವತ್ತು ನಾವೆಲ್ಲೋ ಕುಂತಿದ್ದೀವಿ, ನಡೆಯೋದು ಅವ್ರು ನಡೆಸ್ತಾ ಅವರೇ. ಆ ಭಗವಂತನ ಕೃಪೆ ಒಂದು ಚೆನ್ನಾಗಿದೆ. ಆದ್ದರಿಂದ ಇರ್ತಕ್ಕಂಥ ನಾ ಭಗವಂತನಿಂದ ಅವರಿಗೆಲ್ಲ ಒಂದು ಒಳ್ಳೇದಾಗಲಿ ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ನಿನ್ನೆಯಿಂದ ಇವಾಗ ಇರ್ತಕ್ಕಂಥ ನಿನ್ನೆಯೆಲ್ಲ ಇರ್ತಕ್ಕಂಥ ಗಂಗೆ ಪೂಜೆ, ಕಳಸ ಸ್ಥಾಪನೆಗಳೆಲ್ಲ ಇತ್ತು. ಆಮೇಲೆ ಇರ್ತಕ್ಕಂಥ ಏನಾಗಿದೆ ಅಂದರೆ, ಅವ ಕಳಸ ಸ್ಥಾಪನೆ ಮತ್ತು ಗಂಗಾ ಪೂಜೆ ಹೊರಡಬೇಕಾದ್ರೆ ವೀರಭದ್ರ ಕುಣಿತ, ಚಂಡಿವಾದ್ಯ, ಪೂಜಾ ಕುಣಿತ, ಅರ್ಥವಾಯ್ತಾ, ಇದೆಲ್ಲ ವೀರಭದ್ರ ಇವೆಲ್ಲ ನಡ್ಕೊಂಡ್ ಬಂದಿದೆ. ಇವತ್ತು ರಾತ್ರಿ ಮುತ್ತಿನ ಪಾಲಿಕೆ ಹೊರಟಿದೆ ರಾತ್ರಿ.
ಹನ್ನೊಂದು ಗಂಟೆಗೆ ಮುತ್ತಿನ ಪಾಲಿಕೆ ಹೊರಟಿದ್ದು ಬೆಳಗ್ಗೆ ಆರು ಗಂಟೆಗೆ ಬಂದಿದೆ ಮೆರವಣಿಗೆ ಹೋಗಿ. ಬಂದ ಮೇಲೆ ಇರ್ತಕ್ಕಂಥ ಎಳ್ನಾರತಿಗಳು ಬರ್ತವೆ. ಎಳ್ನಾರತಿಗಳೆಲ್ಲ ಮುಗಿಸ್ಕೊಂಡು ಅದನ್ನು ನಾವೇನು ಮಾಡಬೇಕು, ನಮ್ಮ ಏರಿಯಾ ಆಗಿರ್ತಕ್ಕಂಥ ಕೌನ್ಸಲ್ ಇರ್ತಕ್ಕಂಥ ನಮ್ಮ ಅಧ್ಯಕ್ಷರು ಅವರು ಬಂದು ಪಾಪ ಅವ್ರ ಕೈಲಿ ಎಲ್ಲ ಪೂಜೆ ಮಾಡಿಸಿ ಅನ್ನ ಸಂತರ್ಪಣೆ ನಾವು ಅವ್ರ ಕೈಲೇ ನಾವು ಬಡಿಸಿಸಿ ಇವತ್ತು ಅವ್ರ ಕೈಲಿ ತಗೊಂಡು ಮಾಡಿದ್ನ ಇವ್ರು ಚೆನ್ನಾಗಿ ಮಾಡಿ ಅಂದ್ಕೊಂಡು ಹೋಗಿದ್ದಾರೆ. ಇನ್ನೂ ಮುಂದೆ ಅವರು ಇನ್ನೂ ಸಹಕಾರ ಕೊಟ್ಟರೆ ಇನ್ನೂ ಮುಂದೆ ನಾವು ಚೆನ್ನಾಗಿ ನಡೆಸೋದಕ್ಕೆ ದಾರಿ ಮಾಡ್ತೀವಿ.
ಸರ್, ಈ ದೇವಸ್ಥಾನಕ್ಕೆ ಗಣ್ಯ ವ್ಯಕ್ತಿಗಳು ಏನೋ ಭೇಟಿ ಕೊಟ್ಟಿದ್ದಾರೆ ಸರ್? ಗಣ್ಯ ವ್ಯಕ್ತಿಗಳು ಯಾರು?
ಬಂದಿದ್ರು, ಇರ್ತಕ್ಕಂಥ ಅಧ್ಯಕ್ಷರು ಬಂದಿದ್ದರು, ಆ ಸೋಮಶೇಖರ್ ಬಂದಿದ್ದರು. ಆಯಿತಾ. ಈಗ ನಾವು ಇರ್ತಕ್ಕಂಥ ಏನು ಮಾಡಿದ್ವು, ಇಲ್ಲಿ ಎಮ್ ಎಲ್ ಎ ಕರೆದು ಅವ್ರು ಏನೋ ಪಾಪ ಮೀಟಿಂಗ್ನಲ್ಲಿ ಇರ್ತಕ್ಕಂತಿದ್ದೀವಿ ಅಂತ ಹೇಳ್ಕೊಂಡಿದ್ರೆ ಬರೋಕ್ಕಾಗಲಿಲ್ಲ ಅವರು. ಇವತ್ತು ಯಾರೂ ಇರ್ತಕ್ಕಂಥ ಬಲ ಚಲುವರಾಯ ಸ್ವಾಮಿಯವ್ರಿಗೆ ಹೇಳಿದ್ದು, ಅವರು ಇರ್ತಕ್ಕಂಥ ಇಲ್ಲ ನಮಗೆ ಒಂದು ಸ್ವಲ್ಪ ಬಿಸಿ ಇದೆ ಇವಾಗ ಎಲೆಕ್ಷನ್ ಟೈಮು ಅಂತೇಳಿ ಅವರು ಸಹ ಬರಲಿಲ್ಲ. ಅದರಿಂದ ಇರ್ತಕ್ಕಂಥ ಆಯಿತು ಅಂತ ಅವರೇ ಫೋನ್ ಮಾಡಿದರು. ಆಯಿತು ಇನ್ನೊಂದು ದಿವಸ ಬರ್ತೀನಿ ನಾನು, ನೀವು ಮಾಡಿ ಸಂತೋಷವಾಗಿ ಅಂತೇಳಿ. ಆದರೆ ಬರ್ತಾರೆ, ಎಲ್ಲರೂ ಬಂದಾಗ ಇರ್ತಕ್ಕಂಥ ರೂಪಾಯಿ ಇದು ಮಾಡ್ತಾರೆ. ಈಗ ಅವರವರ ಕಾರ್ಯಕ್ರಮಗಳು ಏನಿರ್ತದೋ ಅವ್ರು ಅಲ್ಲೆಲ್ಲೇ ಹೋಗಿರ್ತಾರೆ, ನಾವು ಈಗ ಇದು ಮಾಡೋಕ್ಕಾಗಲ್ಲ. ಅವಾಗ
ಸರ್, ಶಿವರಾತ್ರಿ ಹಬ್ಬದ ಒಂದು ಶುಭಾಶಯ ಹೇಳ್ಬಿಡಿ.
ಮಹಾಶಿವರಾತ್ರಿಯ ಜನಗಳಲ್ಲಿ ಅಂದರೆ ಭಕ್ತಾದಿಗಳಲ್ಲಿ ನಮ್ಮ ಭಕ್ತಾದಿಗಳಿರ್ತಕ್ಕಂಥ ಮಹಾಶಿವರಾತ್ರಿ ಅವರಿಗೆ ಒಳ್ಳೆಯ ಶುಭ ಕಾರ್ಯವನ್ನು ತಂದೊಡ್ಲಿ ಅಂತ ಹೇಳಿ ನಾವು ಹಾರೈಸ್ತಾ ಇದ್ದೀವಿ.
ಪ್ರತಿ ವರ್ಷ ಶಿವರಾತ್ರಿ ತುಂಬ ವಿಜೃಂಭಣೆಯಿಂದ ನಡೆಯುತ್ತೆ. ವರ್ಷ ವರ್ಷಕ್ಕಿಂತ ಅತಿ ಹೆಚ್ಚಾಗಿ ನಡೀತಾ ಇದೆ. ಪ್ರತಿ ವರ್ಷಕ್ಕಿಂತ ಒಂದು ಒಂದೊಂದು ವರ್ಷ ಒಂದೊಂದು ಥರ ವಿಚಿತ್ರ ಹೆಚ್ಚಾಗೇ ನಡೀತಾ ಇದೆ.
ಸುಮಾರು ಎಷ್ಟು ಜನ ಸೇರ್ತಾರೆ ಸರ್ ಇವಾಗ?
ಸರ್,
ಸುಮಾರು ಎಷ್ಟು ಜನ ಸೇರ್ತಾರೆ
ಸುಮಾರು ಒಂದು ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ಜನದವರೆಗೂ ಊಟ ಮಾಡ್ತಾರೆ ಸರ್ ಪ್ರತಿ ವರ್ಷ.
ಇ- ಇವತ್ತಿನ ಕಾರ್ಯಕ್ರಮಗಳು ಏನೇನಿತ್ತು ಸರ್?
ಇವತ್ತು ಬೆಳಗ್ಗೆ ಎಳ್ಳಾರತಿ ಇತ್ತು ಭಕ್ತಾದಿಗಳಿಂದ, ಅದಾದಮೇಲೆ ಅನ್ನದಾನ ಸರ್.
ಚಂದ್ರಶೇಖರ್ ಚಂದ್ರಣ್ಣ ಅಂಥೇಳಿ ನಾವು ಏರವಳ್ಳಿ ವಾರ್ಡಿಂದ ಬಂದಿದ್ವಿ. ಏರವಳ್ಳಿ ವಾರ್ಡು ಮುಖಂಡರು ನಾವು. ಮತ್ತು ಇಲ್ಲಿ ಏನು ಈ ಶನಿದೇವರ ಸನ್ನಿಧಿನಲ್ಲಿ ಇವತ್ತು ಸಾವಿರಾರು ಜನ ಭಕ್ತರು ಮುನೇಶ್ವರ ಬ್ಲಾಕ್ನಲ್ಲಿ ನಡೀತಾ ನಡೆಯುವಂಥದ್ದು ನಾವು ಸಹ ಸುಮಾರು ವರ್ಷದಿಂದ ಬರ್ತಾಯಿದ್ದೀವಿ. ವರ್ಷ ವರ್ಷವೂ ಸಹ ಇದೇ ರೀತಿ ಜನ ಬಂದು ಆ ಸ್ವಾಮಿಯ ಆಶೀರ್ವಾದವನ್ನು ಪಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಆ ಒಂದು ಶಕ್ತಿ ಇರೋದ್ರಿಂದನೇ ಇಲ್ಲಿ ಸಾವಿರಾರು ಜನ ಭಕ್ತರು ಬಂದು ಹೋಗೋಕ್ಕೆ ಒಂದು ಅವಕಾಶ ಆಗಿದೆ ಅಂಥೇಳಿ ಅವರ ಆಶೀರ್ವಾದವನ್ನು ತೊಗೊಂಡು ಹೋಗೋಕ್ಕೆ ನಾವು ಸಹ ಬರ್ತಾಯಿದ್ದೀವಿ. ಇದೇ ರೀತಿ ಇನ್ನು ಮುಂದೆನೂ ಸಹ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಡೀಲಿ ಅಂಥೇಳಿ ನಾವು ಆ ಸ್ವಾಮಿನಲ್ಲಿ ಕೇಳ್ಕೊಂಡು ನಾವು ಸಹ ಇಲ್ಲಿಯ ಭಕ್ತರಾಗಿ ನಾವು ಬರ್ತಾಯಿದ್ದೀವಿ.
ಸರ್ ನಮಸ್ಕಾರ. ಶ್ರೀ ಗುರು ಗುರು ಶನೇಶ್ವರ ಸ್ವಾಮಿ ಟ್ರಸ್ಟ್ ಕಡೆಯಿಂದ ಈ ಹುಡುಗರೆಲ್ಲ ಇದ್ದೀವಿ. ಇಲ್ಲಿ ಪ್ರತಿ ವರ್ಷ ಅನ್ನದಾನ ನಡೀತಾ ಇದೆ. ಶಿವರಾತ್ರಿ ಪ್ರಯುಕ್ತ, ಮಹಾಶಿವರಾತ್ರಿ ಪ್ರಯುಕ್ತ ಒಂದು ಹತ್ತು ಸಾವಿರ ಜನ ಅನ್ನದಾನ ನಡೆಯುತ್ತೆ. ಮತ್ತು ನಮ್ಮ ಹುಡುಗರೆಲ್ಲ ಸೇರಿ ರಾತ್ರಿ ಹಗಲು ಕಷ್ಟ ಬಿದ್ದು ಮಾಡ್ತಾವ್ರೆ. ಭಗವಂತನ ಆಶೀರ್ವಾದದಿಂದ ಎಲ್ಲರಿಗೂ ಒಳ್ಳೆಯದಾಗಿರೋದ್ರಿಂದ ಅವರೇ ಸ್ವತಃ ಕೆಲಸಗಳೆಲ್ಲ ಮಾಡ್ತಾರೆ. ನಮ್ಮ ಗುರುಗಳು ನಮ್ಮ ತಾಯಿ ವನಜಮ್ಮನವರಿಂದ ಅವ್ರವ್ರ ಕೆಲಸದಂತೆ ಇಲ್ಲಿ ಅನ್ನದಾನ ನಡೆಯುತ್ತೆ. ಒಂದು ಹದಿನೈದು ಪಲ್ಲ ಅಕ್ಕಿ ನಡೀತದೆ. ಅದರಿಂದ ಎಲ್ಲರೂ ಸೇರಿಕೊಂಡು ಇಲ್ಲಿಗೆ ಸೇವೆ ಮಾಡ್ತಾಯಿದ್ದೀವಿ.
ಸರ್, ಇಲ್ಲಿ ನಾವು ಬಂದು ಹೆಚ್ಚು ತೊಂಬತ್ತ ಎರಡನೇ ಇಸ್ವಿಲಿ ನಾವು ಬಂದಿದ್ದು ಇಲ್ಲಿಗೆ. ನಮ್ಮ ಅಪ್ಪಾಜಿ ಗುರುಗಳಾದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಪ್ರಶಸ್ತಿ ವಿಜೇತರಾದಂಥ ಬಾನ್ನ ಸ್ವಾಮೀಜಿಯವರು ಹಾಗೂ ಮಾತಾಶ್ರೀ ಹೊನ್ನಾಜಮ್ಮ ಅವರ ಆಶೀರ್ವಾದದಿಂದ ಇವತ್ತು ಮೂವತ್ತೈದನೇ ವರ್ಷದ ವಾರ್ಷಿಕೋತ್ಸವ ಏನು ನಡೀತಾ ಇದೆ. ಎಲ್ಲ ನಮ್ಮ ಅಣ್ಣ ತಮ್ಮಂದಿರು ಈ ಸ್ಥಾನದಲ್ಲಿ ಅವರು ಇವರು ಅಂದರೆ ಎಲ್ಲರೂ ಒಂದೇ. ಇಲ್ಲಿ ಅಪ್ಪಾಜಿಯವರು ಎಲ್ಲರನ್ನೂ ಒಂದೇ ಇದ್ರಲ್ಲಿ ನೋಡಿಕೊಂಡು ಎಲ್ಲರನ್ನೂ ಮುಂದೆ ತಂದು ನಮ್ಮ ವಿಚಾರ ಹೇಳೋದಾದರೆ ನಾವು ತೊಂಬತ್ತೆರಡನೇ ಇಸ್ವಿನಲ್ಲಿ ಯಾವ ಮಟ್ಟದಲ್ಲಿದ್ವಿ, ಇವತ್ತು ಹೆಂಗಿದ್ದೀವಿ ಅಂದರೆ ನಮಗೆ ಒಂಥರ ಖುಷಿ ಆಗ್ತದೆ.
ನೀವು ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಿ? ನೀವು ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಿ?
ನಾವು ತೊಂಬತ್ತೆರಡನೇ ಇಸ್ವಿಯಿಂದ ಬರ್ತಾಯಿದ್ದೀವಿ ಸರ್, ಇಲ್ಲಿಗೆ ತೊಂಬತ್ತೆರಡರಿಂದ ಬರ್ತಾಯಿದ್ದೀವಿ.
ತಮ್ಮ ಹೆಸರು? ತಮ್ಮ ಹೆಸರು?
ಮಹೇಂದ್ರ ಅಂತ.
ಏನೇ ಕಷ್ಟ ಕಾರ್ಪಣ್ಯ ಇದ್ದರೂ ಈ ಭಗವಂತನ ರೂಪದಲ್ಲಿ ಮಾನ್ಯ ಸ್ವಾಮೀಜಿಯವರಿದ್ದಾರೆ, ಅದ್ರ ಜೊತೆಗೆ ಮಾತಾಶ್ರೀ ಹೊನ್ನಾಜಮ್ಮನವರಿದ್ದಾರೆ. ಅವ್ರ ಹತ್ರ ಹೇಳ್ಕೊಂಡ್ರೆ ಅವ್ರ ಮುಖಾಂತರ, ಭಗವಂತನ ಮುಖಾಂತರ ಅವರು ನಮ್ಮನ್ನ ಒಂದು ಸರಿ ದಾರಿಯಲ್ಲಿ ನಡೆಸ್ತಾ ಇದ್ದಾರೆ ಒಂದು. ಆಮೇಲೆ ಈ ಒಂದು ದೇವಸ್ಥಾನದಲ್ಲಿ ಇಷ್ಟರ ಮಟ್ಟಿಗೆ ಅನ್ನದಾನ ನಡೆಯುತ್ತೆ ಅಂತ ಸುತ್ತಮುತ್ತ ಏರಿಯಾದಲ್ಲಿ ಎಲ್ಲೂ ಇಲ್ಲ. ಯಾಕಪ್ಪ ಅಂತಂದರೆ ಈ ಏರಿಯಾದಲ್ಲಿ ನಮ್ಮ ಇವಾಗ ಒಂದು ಸುಮಾರೊಂದು ಎಪ್ಪತ್ತೆಂಬತ್ತು ಜನ ಇರ್ಬೋದು, ಜಾಸ್ತಿನೂ ಇರ್ಬೋದು. ಸಂಘ ಸಮ ಸಂಘದಲ್ಲಿ ದೇವಸ್ಥಾನ ಒಂದು ನಡ್ಸ್ಕೊಂಡ್ ಬರ್ತಾ ಇರೋಂಥ ಸಂಘದಲ್ಲಿ, ಸಂಘ ಅಂತಿಲ್ಲ, ನಾವು ಸೇವೆ ಅಂತ ಬರ್ತಾ ಇದ್ದೀವಿ ಇಲ್ಲಿ ಅಷ್ಟೇ. ಆ ಥರದ್ರಲ್ಲಿ ಎಲ್ಲ ವಾಲಂಟಿಯರ್ಸ್ ಇದು. ಇಲ್ಲಿ ಯಾರೂ ಏನೂ ಎಕ್ಸ್ಪೆಕ್ಟ್ ಮಾಡ್ದೇ ಭಗವಂತನ ಸೇವೆ ಅಂತೇಳಿ ಇಲ್ಲಿ ಬಂದು ನಾವು ಸೇವೆ ಮಾಡ್ತಾ ಬರ್ತಾಯಿದ್ದೀವಿ ಒಂದು. ಆಮೇಲೆ ಯಾವ ಜಾಗದಲ್ಲಿ ನಿಮಗೆ ಹೋಮ ಹವನಗಳು ಯಥೇಚ್ಛವಾಗಿ ನಡೆಯುತ್ತೆ ಆ ಜಾಗ ತುಂಬ ಶ್ರೇಷ್ಠವಾಗಿರುತ್ತೆ. ಅದರಲ್ಲಿ ನಮ್ಮ ದೇವಸ್ಥಾನ ಒಂದು, ಅದರಲ್ಲಿ ಬೇರೆ ಮಾತಿಲ್ಲ ಒಂದು. ಹಂಗಾಗಿ ಇಲ್ಲಿ ನಮ್ಮ ಕಷ್ಟ ಕಾರ್ಪಣ್ಯಗಳು ಏನೇ ಇದ್ದರೂ ಕೂಡ ಭಗವಂತನ ರೀತಿಯಲ್ಲಿ ಸ್ವಾಮೀಜಿಯವರಿದ್ದಾರೆ, ಅವ್ರ ಹತ್ರ ನಾವು ಕೇಳ್ಕೊಂಡಾಗ ಆ ಕಷ್ಟಗಳೆಲ್ಲ ನಮಗೆ ಪರಿಹಾರವಾಗುತ್ತೆ.
ಮಾತಾಡೋಣ ಈ ದೇವಸ್ಥಾನದಲ್ಲಿ ಮಾತಾಡ್ರಿ ಅಂತ
ಇದು ಈ ಒಂದು ಅನ್ನದಾನದಲ್ಲಿ ವಿಶೇಷ ಏನಂದರೆ ಸುಮಾರೊಂದು ಹತ್ತು ಸಾವಿರ ಜನದವರೆಗೂ ಊಟ ಮಾಡ್ತಾರೆ. ಬೇರೆ ಯಾವ ಜಾಗದಲ್ಲೂ ಸುತ್ತಮುತ್ತ ಯಾವ ಜಾಗದಲ್ಲೂ ಇಷ್ಟು ವಿಜೃಂಭಣೆಯಿಂದ ಅನ್ನದಾನ ನಡೆಯೋದಿಲ್ಲ. ಬೆಳಗ್ಗೆಯಿಂದ ಸ್ಟಾರ್ಟ್ ಆದರೆ ಸಂಜೆವರೆಗೂ ಅನ್ನದಾನ ನಡೆಯುತ್ತೆ. ಬಂದವ್ರು ಯಾರೂ ಇಲ್ಲ ಅಂತ ಹೋಗೋದಿಲ್ಲ ಈ ಜಾಗದಲ್ಲಿ ಮಾತ್ರ.
ಕರೋನಾ ಕರೋನಾ ಸಮಯದಲ್ಲಿ ಶಿವರಾತ್ರಿ ನಡೆದಿದೆ.
ಕರೋನಾ ಸಮಯದಲ್ಲೂ ಕೂಡ ಈ ಜಾಗದಲ್ಲಿ ಶಿವರಾತ್ರಿ ನಡೆದಿದೆ.
ಶಿವರಾತ್ರಿ ನಡೆದಿದೆ.
ಆಮೇಲೆ ಯಥೇಚ್ಛವಾಗಿ ಬ ಬೇರೆ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಆ ವರ್ಷ ತುಂಬ ಜನ ಬಂದು ಊಟ ಮಾಡ್ಕೊಂಡು ಹೋಗಿದ್ದಾರೆ.
ಅನ್ನದಾನ
ಅದು.
ಸರ್, ನಿನ್ನೆಯಿಂದ ಇವತ್ತು.
ಏನೇನು ಕಾರ್ಯಕ್ರಮ ಅನ್ಕೊಂಡಿದ್ದೀರಾ ಸರ್?
ಇಲ್ಲಿ ಬೆಳಗ್ಗೆ ಇದು ಹೆಚ್ಚು ಕಮ್ಮಿ ನಾಲ್ಕು ದಿನದಿಂದ ಈ ಕಾರ್ಯಕ್ರಮ ಸ್ಟಾರ್ಟ್ ಆಗಿರೋದು. ನಾಲ್ಕು ದಿನ ಬೆಳಗ್ಗೆ ಸಾಯಂಕಾಲ ಹೋಮ ನಡೆಯುತ್ತೆ. ಅದಾದಮೇಲೆ ಈಗ ಮೊನ್ನೆ ಎರಡು ದಿನದ ಹಿಂದೆ ಗಂಗೆ ಉತ್ಸವ ಇತ್ತು. ಆ ಗಂಗೆ ತೊಗೊಂಬಂದಿದ್ದೀವಿ. ಗಂಗೆ ತೊಗೊಂಬಂದು ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದಾದಮೇಲೆ ನೆಕ್ಸ್ಟ್ ದಿನಕ್ಕೆ ನಮ್ಮ ಮಾತಾಶ್ರೀ ಹೊನ್ನಾಜಮ್ಮನವರು ಮತ್ತು ಬಾಣ್ಣ ಸ್ವಾಮೀಜಿಯವರು ಗಂಗೆ ಪೂಜೆ ಉತ್ಸವ ಈ ಏರಿಯಾದಲ್ಲಿ ಪ್ರದಕ್ಷಿಣೆ ಹೋಗ್ತಾರೆ. ಅದಾದಮೇಲೆ ಸ್ವಾಮಿ ಸ್ವಯಂ ಸ್ವಾಮಿ ಬಂದು ಮೈ ಮೇಲೆ ಪ್ರದಕ್ಷಿಣೆ ಮಾಡ್ತಾರೆ. ಅದಾದಮೇಲೆ ಸಾಯಂಕಾಲ ಎಲ್ಲ ವಾಲಂಟಿಯರ್ಸ್ ಎಲ್ಲ ಬಂದು ಅವ್ರವ್ರ ಕಾರ್ಯಕ್ರಮಗಳು ಏನಿದೆ ಅವ್ರವ್ರ ಕೈಲಾದ ಸೇವೆ, ತರಕಾರಿ ಹಚ್ಕೊಡೋದು ಅದೆಲ್ಲ ಮಾಡ್ತಾರೆ. ಅದಾದಮೇಲೆ ಮುತ್ತಿನ ಪಲ್ಲಕ್ಕಿ ಇರುತ್ತೆ. ಅದ್ರ ಜೊತೆ ಜೊತೆಗೆ ಕಾರ್ಯಕ್ರಮಗಳು ಅಂದರೆ ನಿಮಗೆ ಪೂಜಾ ಕುಣಿತ ಆಗ್ಬೋದು, ಡೊಳ್ಳು ಕುಣಿತ, ಆಮೇಲೆ ಚಂಡೆ ಮದ್ದಳೆ, ಸುಮಾರು ಕಾರ್ಯಕ್ರಮಗಳು ನೆನ್ನೆ ಆಗಿದ್ದಾವೆ. ಅದೆಲ್ಲ ಆದಮೇಲೆ ಇಲ್ಲಿ ತರಕಾರಿ ಕುಯ್ಯೋರು ಕುಯ್ತಾ ಇರ್ತಾರೆ, ರಾತ್ರಿ ಎಲ್ಲ ಅಡುಗೆ ಆಗ್ತದೆ. ಜೊತೆಗೆ ಮುತ್ತಿನ ಪಾಲಕ್ಕಿ ಹೋಗುತ್ತೆ ಸುಮಾರಾಗಿ. ಅದಾದಮೇಲೆ ಇವತ್ತು ಅನ್ನದಾನ ಇದೆ ಸರ್.
ಪಾರ್ವತಮ್ಮ ಅಂಥೇಳಿ.
ಮೇಡಮ್, ಇವಾಗ ದೇವಸ್ಥಾನಕ್ಕೆ ಸುಮಾರು ವರ್ಷಗಳಿಂದ ಬರ್ತಾ ಇದ್ದೀರಾ ಅಂತ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಮೇಡಮ್?
ನಾವು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಬರ್ತಾಯಿದ್ದೀವಿ.
ಇದು ದೇವಸ್ಥಾನ ಬಂದು ನಿಮ್ಗೆ ಏನು ಅನ್ನಿಸ್ತಾ ಇದೆ?
ನಮ್ಗೆ ಇಲ್ಲಿ ಬಂದರೆ ಶಾಂತಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ. ಹಂಗಾಗಿ ಇಲ್ಲಿ ಬರ್ತೀವಿ ನಾವು.
ಬೇರೆ ಎಲ್ಲಿ ಎಲ್ಲಿ ಯಾವ ಕಡೆ ಎಲ್ಲಿಂದ ಬರ್ತಾ ಇದ್ದೀರಾ ನೀವು?
ನಾವಿಲ್ಲೇ ಶ್ರೀನಗರದಲ್ಲೇ ಇರೋದು.
ಹಾಂ,
ಹಾಗಾಗಿ ನಮಗಿಲ್ಲಿ ಏನೇ ಬೇಕು ಅಂದ್ರೂ ಅನ್ಸಿದ್ರು, ನನಗೆ ಮನಸ್ಸು ಸಮಾಧಾನ ಬೇಕು ಅನ್ಸಿದ್ರು ನಾನು ಇಲ್ಲಿ ಬರ್ತೀನಿ. ಸನ್ನಿಧಾನದಲ್ಲಿ ಒಂದು ಪೂಜೆ ಮಾಡಿಸ್ಕೊತೀನಿ, ಒಂದು ಸ್ವಲ್ಪ ಇದ್ದು ಒಂದು ಹತ್ತು ನಿಮಿಷ ಇದ್ದು ಹೋಗ್ತೀನಿ. ನನಗೆ ಸಮಾಧಾನ ಆಗುತ್ತೆ ಮನಸ್ಸಿಗೆ. ನನಗೆ ಅಂದ್ಕೊಂಡಿದ್ದ ಕಾರ್ಯಗಳೆಲ್ಲ ಆಗ್ತಾಯಿದೆ. ಹಾಗಾಗಿ ನನಗೇನು ತೊಂದರೆ ಇಲ್ಲ.
ಈ ವಾರ್ಡಿನ ಅಧ್ಯಕ್ಷರು ಲಕ್ಷ್ಮೀ ಲಕ್ಷ್ಮಣ ಅವರು ಇವರೆಲ್ಲ ಮಾಡ್ತಾವ್ರೆ.
ಲಕ್ಷ್ಮೀನಾರಾಯಣವರು. ಹಾಂ
ಅವ್ರ ಬಗ್ಗೆ ತುಂಬ ಜನಗಳು ಹೇಳ್ತಾರೆ, ತುಂಬ ಕೆಲಸ ಕಾರ್ಯಗಳು ಮಾಡ್ತಾರೆ, ತುಂಬ ಪೂಜೆ ಪುನಸ್ಕಾರ ಮಾಡ್ತಾ ಇದ್ದಾರೆ ಅಂತ ಇದ್ದಾರೆ.
ಹಾಂ ಅವ್ರ ಬಗ್ಗೆ ನನಗೆ ಕೇಳಿದ್ದೀನಿ ಅಷ್ಟೇ.
ಅವ್ರ ಬಗ್ಗೆ ಏನು ಹೇಳ್ಬೇಕು ಅಂದ್ಕೊಂಡಿದ್ದೀರಾ?
ಅವರು ಮಾಡ್ತಾ ಇದ್ದಾರೆ, ಅನುಕೂಲಗಳು ಮಾಡಿಕೊಡ್ತಾ ಇದ್ದಾರೆ, ಇಲ್ಲಿ ಸ್ವಾಮಿಗೂ ನಡ್ಕೊತಾ ಇದ್ದಾರೆ. ಅದ್ರ ಬಗ್ಗೆ ಇಲ್ಲಿಗೆ ಏನೇನು ಬೇಕೋ ಅನುಕೂಲಗಳೆಲ್ಲ ಮಾಡಿಕೊಟ್ಟಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ ನಾನು.